ಹಾಯ್, ಹಲೋ, ನಮಸ್ತೆ. bharjari bachelors ಸದ್ಯ ಕಿರುತೆರೆ ವೀಕ್ಷಕರಿಗೆ ಸಖತ್ ಫೇವ್ರೆಟ್ ಶೋ ಆಗ್ಬಿಟ್ಟಿದೆ. ಪ್ರತಿ ವಾರವೂ ಒಂದಲ್ಲ ಒಂದು ವಿಭಿನ್ನ ಕಾನ್ಸೆಪ್ಟ್ ಮೂಲಕ ಬ್ಯಾಚುಲರ್ಸ್ ಮತ್ತು ಏಂಜಲ್ಸ್ ಪ್ರೇಕ್ಷಕರ ಗಮನ ಸೆಳೀತಾ ಇದ್ದಾರೆ. ಅಂದಹಾಗೆ ಈ ವಾರ ಬ್ಯಾಚುಲರ್ಸ್ಗೆ ಡೆಡಿಕೇಶನ್ ರೌಂಡ್ ನೀಡಲಾಗಿದೆ. ತಮ್ಮ ಮೆಂಟರ್ಗಾಗಿ ಬ್ಯಾಚುಲರ್ಸ್ ವಿಶೇಷವಾಗಿ ಹಲವು ಸರ್ಪ್ರೈಸ್ಗಳನ್ನು ನೀಡಿದ್ದಾರೆ. ಈ ಮಧ್ಯೆ ಗಗನ ಅವರ ಏಳಿಗೆಗಾಗಿ ಉರುಳು ಸೇವೆ ಮಾಡೋದರ ಮೂಲಕ ಡ್ರೋನ್ ಪ್ರತಾಪ್ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ಗೆ ಈ ವಾರ ಡೆಡಿಕೇಶನ್ ರೌಂಡ್ ನೀಡಲಾಗಿದೆ. ತಮ್ಮ ತಮ್ಮ ಮೆಂಟರ್ಗಳ ಏಳಿಗೆ ಮತ್ತು ಸಾಧನೆಗಾಗಿ ಬ್ಯಾಚುಲರ್ಸ್ ಹಲವು ವಿಶೇಷ ಸರ್ಪ್ರೈಸ್ಗಳನ್ನು ಹೊತ್ತು ತಂದಿದ್ದಾರೆ. ಇವರೆಲ್ಲರ ನಡುವೆ ಡ್ರೋನ್ ಪ್ರತಾಪ್ ವಿಶೇಷ ಎಂದೆನಿಸಿಕೊಂಡಿದ್ದಾರೆ. ಹೌದು, ಡ್ರೋನ್ ಪ್ರತಾಪ್ bharjari bachelors ಶುರುವಿನಿಂದಲೂ ಮೆಂಟರ್ ಗಗನಾಗೆ ಒಂದಲ್ಲ ಒಂದು ಸರ್ಪ್ರೈಸ್ ಅನ್ನ ನೀಡ್ತಾನೆ ಬಂದಿದ್ದಾರೆ. ಅಂತೆಯೇ ಈ ವಾರ ನಡೀತಾ ಇರೋ ಡೆಡಿಕೇಶನ್ ರೌಂಡ್ನಲ್ಲಿ ಗಗನಾಗೋಸ್ಕರ ಡ್ರೋನ್ ಪ್ರತಾಪ್ ಉರುಳು ಸೇವೆ ಮಾಡಿ ಹರಕೆ ಹೊತ್ತಿದ್ದಾರೆ. ತನ್ನ ಬ್ಯಾಚುಲರ್ ಜರ್ನಿಗೆ ಮೆಂಟರ್ ಆದ ಗಗನ ಅವರ ಆರೋಗ್ಯ ಮತ್ತು ಏಳಿಗೆಗಾಗಿ ಲಕ್ಷ್ಮೀ ಭೂ ವರಾಹಸ್ವಾಮಿ ದೇವಸ್ಥಾನದಲ್ಲಿ ಡ್ರೋನ್ ಪ್ರತಾಪ್ ವಿಶೇಷ ಹರಕೆಯನ್ನ ಸಲ್ಲಿಸಿದ್ದಾರೆ. ಬಾವಿಯ ತಣ್ಣೀರು ಸ್ನಾನ ಮಾಡಿ ಬಿಳಿ ಪಂಚೆ ಧರಿಸಿ ಸಾಷ್ಟಾಂಗ ನಮಸ್ಕಾರ ಹಾಕಿ ದೇವಿ ಬಳಿ ಗಗನ ಅವರ ಹೆಸರಲ್ಲಿ ವಿಶೇಷ ಪೂಜೆ ಮಾಡಿಸಿದ್ದಾರೆ. ಈ ಕುರಿತ ಪ್ರೋಮೋ ಇದೀಗ ಜೀ ಕನ್ನಡ ವಾಹಿನಿಯ ಅಫಿಷಿಯಲ್ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ಗಗನ ಯಾವಾಗಲೂ ಹುಷಾರ್ ತಪ್ತಿರ್ತಾರೆ. ಅವರು ತುಂಬಾ ಸೂಕ್ಷ್ಮ. ಅವರು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಟಿಯಾಗಿ ಬೆಳಿಬೇಕು ಅನ್ನೋ ಆಸೆ ಅವರಲ್ಲಿ ಕೊರೆಯುತ್ತಾ ಇರುತ್ತೆ. ಯಾವುದೇ ಕೆಟ್ಟ ದೃಷ್ಟಿ ಅವರ ಮೇಲೆ ಬೀಳದೇ ಇರಲಿ ಅನ್ನೋ ಕಾರಣಕ್ಕೆ ಹರಕೆ ಕಟ್ಕೊಳ್ಳೋಕೆ ಬಂದಿದ್ದೀನಿ ಅಂತ ಡ್ರೋನ್ ಪ್ರತಾಪ್ ಹೇಳ್ಕೊಂಡಿದ್ದಾರೆ. ಡ್ರೋನ್ ಪ್ರತಾಪ್ ಡೆಡಿಕೇಶನ್ಗೆ ಗಗನ ಫುಲ್ ಸರ್ಪ್ರೈಸ್ ಆಗಿದ್ದಾರೆ. ನನ್ನ ಬಲ, ನನ್ನ ವೀಕ್ನೆಸ್, ನನ್ನ ಬೆಸ್ಟ್ ಫ್ರೆಂಡ್ ಎಲ್ಲವೂ ದೇವರೇ. ನಾನು ತುಂಬಾ ಕಷ್ಟಗಳನ್ನು ಅನುಭವಿಸಿದ್ದೀನಿ. ಮಹಾನಟಿ ಶೋಗೆ ಬರೋದಕ್ಕೂ ಮೊದಲು ನಾನು ದುರಾದೃಷ್ಟೆ ಅಂದ್ಕೊಳ್ತಿದ್ದೆ. ಆ ಶೋ ನಂತರ ಇಂದಿಗೂ ಪ್ರತಿದಿನವೂ ನಾನು ತುಂಬಾ ಲಕ್ಕಿ ಅಂತ ಫೀಲ್ ಆಗುತ್ತೆ. ನನ್ನನ್ನು ಖುಷಿ ಪಡಿಸೋದಕ್ಕೆ ಡ್ರೋನ್ ಪ್ರತಾಪ್ ಅವರು ಅಷ್ಟು ಕಷ್ಟಪಟ್ಟಿದ್ದು, ಆ ಪುಣ್ಯ ಎಲ್ಲವೂ ಖಂಡಿತವಾಗಿಯೂ ನಿಮಗೇ ಬರಲಿ ಅಂತ ಗಗನ ಕಣ್ಣೀರಾಗಿದ್ದಾರೆ. ಮುಂದುವರೆದು, ನೀವು ನೆಲದ ಮೇಲೆ ಊಟ ಮಾಡಬೇಕಾದ್ರೆ ನಾನು ಎಷ್ಟೊಂದು ಸ್ಪೆಷಲ್ ಅಂತ ನನಗೆ ಅನ್ನಿಸ್ತಿತ್ತು. ಈ ಶೋ ನನಗೆ ಯಾಕೆ ತುಂಬ ಇಷ್ಟ ಅಂತಂದರೆ, ನನ್ನ ಜೀವನದಲ್ಲಿ ಯಾರೂ ಕೂಡ ನನ್ನನ್ನು ಸ್ಪೆಷಲ್ ಆಗಿ ಟ್ರೀಟ್ ಮಾಡಲಿಲ್ಲ. ಇಲ್ಲಿ ನನ್ನನ್ನು ಅಷ್ಟು ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತಾರೆ. Pratap, thank you so much. ನಿಮಗೆ ಈಗ ಇರುವ ಏಳಿಗೆ ದುಪ್ಪಟ್ಟಾಗಲಿ ಅಂತ ಗಗನ ಡ್ರೋನ್ ಪ್ರತಾಪ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ.